ನಮಸ್ಕಾರ ನನ್ನ ಹೆಸರು ಸುನಂದ ರಾಮಕೃಷ್ಣ ಸಂಡೂರು ಕನ್ನಡದ ರವಿ ಮೂಡಿ ಬಂದ ಮುನ್ನಡೆವ ಬೆಳಕನ್ನು ತಂದ ರಾಜೋತ್ಸವ ನಮ್ಮ ರಾಜೋತ್ಸವ ರಾಜೋತ್ಸವ ನಮ್ಮ ರಾಜೋತ್ಸವ ನಮ್ಮ ನಾಡ ಹಿರಿಯರ ಪೌರುಷದ ತ್ಯಾಗದಿಂದ ಕೀರ್ತಿ ಶಿಖರ ಮುಟ್ಟಿತು ಕನ್ನಡಿಗರ ಸಂತಸ ನಮ್ಮ ನಾಡ ಹಿರಿಯರ ಪೌರುಷದ ತ್ಯಾಗದಿಂದ ಕೀರ್ತಿ ಶಿಖರ ಮುಟ್ಟಿತು ಕನ್ನಡಿಗರ ಸಂತಸ ಚಿಕ್ಕ ಚಿಕ್ಕ ಭಾಗವಾಗಿ ಚದುರಿದ್ದ ನಾಡಿದು ಚಿಕ್ಕ ಚಿಕ್ಕ ಭಾಗವಾಗಿ ಚದುರಿದ್ದ ನಾಡಿದು ಒಂದಾಗಿ ಕೂಡಿತು ಕರ್ನಾಟಕವಾಯಿತು ಕರ್ನಾಟಕವಾಯಿತು ಕನ್ನಡದ ರವಿ ಮೂಡಿ ಬಂದ ಮುನ್ನಡೆವ ಬೆಳಕನ್ನು ತಂದ ರಾಜ್ಯೋತ್ಸವ ನಮ್ಮ ರಾಜೋತ್ಸವ ರಾಜ್ಯೋತ್ಸವ ನಮ್ಮ ರಾಜೋತ್ಸವ ರೆಲ್ಲ ವೀರಗೀತೆ ಹಾಡಿದಂತ ನಾಡಿದು ಸಿರಿ ಅರಸರು ಮೆರೆದಂತ ನಾಡಿದು ವೀರರೆಲ್ಲ ವೀರಗೀತೆ ಹಾಡಿದಂತ ನಾಡಿದು ತಂದ ಅರಸರು ಮೆರೆದಂತ ನಾಡಿದು ಶ್ರೀಗಂಧ ಸೌಗಂಧ ತುಂಬಿರುವ ಬೀಡಿದು ಶ್ರೀಗಂಧ ಸೌಗಂಧ ತುಂಬಿರುವ ಬೀಡಿದು ಶಿಲ್ಪಕಲೆಯ ಜೀವಂತ ಸ್ವರ್ಗವಾದ ಗೂಡಿದು ಸ್ವರ್ಗವಾದ ಗೂಡಿದು ಕನ್ನಡದ ರವಿ ಮೂಡಿ ಬಂದ ಮುನ್ನಡೆವ ಬೆಳಕನ್ನು ತಂದ ರಾಜೋತ್ಸವ ನಮ್ಮ ರಾಜೋತ್ಸವ ರಾಜೋತ್ಸವ ನಮ್ಮ ರಾಜೋತ್ಸವ ನಾಟ್ಯರಾಣಿ ಶಾಂತಲೆಯ ಕೀರ್ತಿ ಕಂಡ ಕನ್ನಡ ನಾಟ್ಯರಾಣಿ ಶಾಂತಲೆಯೋ ಕೀರ್ತಿ ಕಂಡ ಕನ್ನಡ ವೀರರಾಣಿ ಚೆನ್ನಮ್ಮನ ನೆನಪು ಕೊಡುವ ಕನ್ನಡ ರನ್ನ ಕವಿಗಳ ಭವ್ಯ ಕಾವ್ಯ ಕನ್ನಡ ರನ್ನ ಕವಿಗಳ ಭವ್ಯ ಕಾವ್ಯ ಕನ್ನಡ ಜೀವನರಿಯು ನಲಿಯುತಿಹ ಪುಣ್ಯ ಭೂಮಿ ಕನ್ನಡ ಪುಣ್ಯಭೂಮಿ ಕನ್ನಡ ಕನ್ನಡದ ರವಿ ಮೂಡಿ ಬಂದ ಮುನ್ನಡೆವ ಬೆಳಕನ್ನು ತಂದ ರಾಜ್ಯೋತ್ಸವ ನಮ್ಮ ರಾಜೋತ್ಸವ ರಾಜೋತ್ಸವ ನಮ್ಮ ರಾಜೋತ್ಸವ ರಾಜೋತ್ಸವ ನಮ್ಮ ರಾಜೋತ್ಸವ ಧನ್ಯವಾದಗಳು